ಆರ್ಟ್ ಡಿಪಾರ್ಟ್ಮೆಂಟ್ಗೂ ಈಗಿರೋ ಟೆಕ್ನಾಲಜಿಗೂ ಸಂಬಂಧ ಕಲ್ಪಿಸಿ ಹೇಳ್ತಾ ಇದ್ದೀರಾ ಅಂದ್ರೆ, ನಾವು ಅದನ್ನು ತುಂಬಾ ಡಿಸ್ಕಸ್ ಮಾಡಿದ್ವಿ ನಾವು ಶಿವ ಅವರೆಲ್ಲ. ನೀವು ಪಟ್ಟಂತ ಆ ಥರ ಕ್ವಶನ್ ಕೇಳ್ತೀರಾ ಅಂದ್ರೆ, ನೀವು you are into designing and ಇದು
Sir, I'm just I
ನೀವು ರೈಟರ್ ಅಲ್ಲ ನೀವು.
no, but I I hats off to you, because ಎಷ್ಟೇ ಯಾರೇ ಪ್ರಯತ್ನ ಪಟ್ಟರು ನೀವೊಂದು ನಿಮ್ ಸ್ಟೋರಿನ, you are one director who has never let the story till the silver screen. ಅಂದ್ರೆ ಏನೇ ಮಾಡಿದ್ರು ಸ್ಟೋರಿ ಲೀಕ್ ಆಗಲ್ಲ ನಿಮ್ದು. ಅದನ್ನ
ಅಲ್ಲ, ಲೀಕ್ ಆದ್ರೂ ನಿಮ್ಗೆ ಹೇಳಕ್ಕಾಗಲ್ಲ.
ಅಲ್ಲ, ಆ ಪ್ರಯತ್ನದಲ್ಲಿ ನಾವು ಏನಿರ್ಬೋದು ಸ್ಟೋರಿ ಎಲ್ಲಾ ರೀತಿನೂ ನೀವು ನಮ್ಮ ಹತ್ರ, ಅಂದ್ರೆ ನೀವು ನಿಮ್ಗೆ ವಾಪಸ್ ನಿಮ್ ನಿಮ್ ಕೇಳಿದ ಕ್ವಶನ್ಸ್ ನೀವೇ ನಮ್ಗೆ ವಾಪಸ್ ಹೇಳ್ತೀರಾ, ನೀವು ನೋಡಿ ಸಿಲ್ವರ್ ಸ್ಕ್ರೀನ್ ಅಲ್ಲಿ. ಬಟ್ ಇವತ್ತು ತನಕ ಆ ಸ್ಟೋರಿ ಕ್ರ್ಯಾಕ್ ಮಾಡಕ್ಕೆ ಒಂಥರ it's a challenge for us also to ask you questions. That's why so many questions come.
ನಾವು ಅವ್ರಿಗೆ ಆನ್ಸರ್ ಮಾಡೋಕ್ಕೆ ಚಾಲೆಂಜ್ ಆಗೋಯ್ತೀವ ನಿಮ್ ಕ್ವಶನ್ಗೆ. ಏನ್ ಗುರುವೆ ಅಲ್ವಾ?
ಸಿನಿಮಾ ಇನ್ನೇನು ರಿಲೀಸ್ ಆಗ್ತಿತ್ತು ಬಂತು ಸರ್. ಸೊ ನಮ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನೀವು. ಅಂದ್ರೆ ನಿಮ್ಮ ಟೀಮ್ನವರಾಗ್ಲಿ ಅಥವಾ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಸಿನಿಮಾ ಸಿನಿಮಾ ಅಂತ. ಸಿನಿಮಾದ ಟೈಟ್ಲ್ ಇವತ್ತವರೆಗೂ ನಿಮ್ಮ ಬಾಯಲ್ಲಿ ಏನು ಅಂತ ನೀವು ರಿವೀಲ್ ಮಾಡಿಲ್ಲ.
ಈಗ ನಿಮ್ ಬಾಯಲ್ಲಿ ಏನ್ ಬಂದಿದ್ದು?
ಅದೇ ಅದು ನಮ್ಮ ಒಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಏನ್ ಹೆಸರು ಕೊಡ್ತೀರಾ? ಒಂದು ಸಿಂಬಲ್ ಅಲ್ಲಿ ಇರ್ತೀರಾ, ಆ ಸಿಂಬಲ್ ಏನ್ ಟೈಟ್ಲ್ ಕೊಡ್ತೀರಾ?
ಏನ್ ಜಗಳ ಆಡ್ತಾ ಇದೀರ ನೀವು? ನಮ್ದ್ರಿ ಅದು, ನೀವೇನ್ ಹೇಳ್ತೀರ ಹೇಳಿ. ಓ ಫುಲ್ ಕನಕಪುರ ಹೇಳಿ.
ಸರ್, ಟಿವಿ ರೈಟ್ಸು ಈಗ ಆಲ್ರೆಡಿ ಹೋಗಿರುವಂಥದ್ದು. ಈಗ ಯಾವುದು ಟಿವಿ ರೈಟ್ಸ್ ಹೋಗ್ತಿಲ್ಲ ಅನ್ನೋ ಒಂದು ಮಾತಿದೆ. ಸೊ ನಿಮ್ಮ ಸಿನಿಮಾ ಸೇಲ್ ಆಗಿರುವಂಥದ್ದು, ಕಂಗ್ರ್ಯಾಚುಲೇಷನ್. ಮತ್ತೆ ನೆಟ್ಫ್ಲಿಕ್ಸ್ ಮತ್ತೆ ಅಮೆಜಾನ್ ಇಂದ ಏನೋ ತುಂಬಾ ಬೇಡಿಕೆ ಬರ್ತಿದೆ ಅಂತ ಕೇಳ್ಪಟ್ವಿ, ಹೌದಾ?
ನಮ್ಗಿಂತ ಫಸ್ಟ್ ನಿಮ್ಗೆ ಗೊತ್ತಾಗತ್ತಮ್ಮ ಎಲ್ಲ. ಇಲ್ಲ, ಖಂಡಿತ ಆ ಥರ ಇಲ್ಲ, ಇದ್ದೇ ಇರುತ್ತೆ.
ಅಲ್ಲ, ಈಗ
ಆ್ಯಕ್ಚುಲಿ ಏನೇ ನೋಡಿ, ಅಪ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲ ಬಿಸ್ನೆಸ್ಸಲ್ಲೂ ಇರುತ್ತೆ. ಅದು ಪ್ರೂವ್ ಆಗ್ತಾನೆ ಇದೆ ಅವತ್ತಿಂದನೂ ಕೂಡ. ನಾನು ಒಬ್ರು ದೊಡ್ಡ ವ್ಯಕ್ತಿ ಇದ್ರು ಅವರು, ಅವ್ರು ಯಾವಾಗ ಸಿಕ್ಕಿದ್ರು ಕೂಡ ಸಾಕಾಗೋಗಿದೆ upendra ಇಂಡಸ್ಟ್ರಿ, ನನಗಿದೆ ಲಾಸ್ಟ್ ಸಿನಿಮಾ ಅನ್ನೋರು. ಇನ್ನೊಂದು ಹತ್ತು ವರ್ಷ ಬಿಟ್ರೆ ಇನ್ನೊಂದು ಸಿನಿಮಾ ಮಾಡ್ತಾ ಇರೋರು. ಸಾಕಾಗೋಗಿದೆ ಸರ್, ಇದನ್ನೇ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀರಾ, ಸಿನಿಮಾ ಅಂತೂ ಬಿಟ್ಟಿಲ್ಲ ನೀವು ಅಂತ. ಸೊ ಆ ಥರ ಇದು ಅವಾಗಿಂದನೂ ಕೇಳ್ತಾನೆ ಇದ್ದೀವಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಈ ಕನ್ನಡ ಸಿನಿಮಾಗಳು ಓಡಲ್ಲ ಅನ್ನೋದು, ಬ್ಲಾಕ್ ಬಸ್ಟರ್ ಆಗ್ತಾನೆ ಇರುತ್ತೆ, ನೀವು ಇದೇ ಥರ ಕೂತೇ ಇರ್ತೀರಾ. ಇವ್ರು ಕೇಳಿ, ಇವರು ನಿಮ್ ಎಷ್ಟು ನೋಡಿದ್ದೀರಾ ಗುರುವೆ ನೀವು? ಆ
ಸೇಮ್ ಮೂವತ್ತು ವರ್ಷದಿಂದ ಏನು ಹೇಳ್ತಾ ಇದ್ರು ಅದನ್ನೇ ನಾವು ಮಾಡ್ತೇವೆ.
ಅಲ್ವಾ? ಅದಕ್ಕೆ ನೋಡಿ ನಿರಾಳ ಕೂತಿದ್ದೀರಾ ನೀವು, ನಿರಾಳರಾಗಿ. ಸೊ ನೀವು ಇವಾಗ ಯಂಗ್ಸ್ಟರ್ಸ್ ಎಕ್ಸೈಟ್ಮೆಂಟ್ ಇದೆ, ಏನಾಗ್ತಿದೆ ಏನ್ ಇದಾಗ್ತಿದೆ ಅಂತ. ಇದು ಹಿಂಗೇ ಇರುತ್ತೆ, ಚೆನ್ನಾಗಾಗ ಚೆನ್ನಾಗ್ ಆಗ್ತಾನೆ ಇರುತ್ತೆ. ಏನ್ ಹೇಳಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಮ್ಮ ಪ್ರಯತ್ನ ನಾವು ಮ್ಯಾಕ್ಸಿಮಮ್ ಹಾನೆಸ್ಟ್ ಆಗಿ ನಮ್ಮ ಕೆಲಸ ನಾವು ಮಾಡ್ಬೇಕಷ್ಟೇ, ನಮಗ್ ಗೊತ್ತಿರೋದಷ್ಟೇ.
ಸತ್ಯದರ್ಶನ ಮಾಡಿಸ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಏನ್ ಸತ್ಯದರ್ಶನ ಆಗುತ್ತೆ ಅಂತ, ಯಾವ್ದು ಸಮಾಜದ ಅದರ್ವೈಸ್ ಯಾರ್ದಾದ್ರೂ ಮಾಡಿಸ್ತೀರಾ, ಏನು ಹೇಗೆ ಅಂತ?
ನಿಮ್ ಕಣ್ಣೆದುರುಗಡೆ ಇರೋದೇ ಒಬ್ಬ ಸತ್ಯ, ಇನ್ಯಾವ ದರ್ಶನ?
ಸರ್, ಫ್ಯಾನ್ಸ್ ಕೊಟ್ಟಂತ ಉಡುಗೊರೆ.
ಒಂದು ಸಂದರ್ಭದಲ್ಲಿ ಭಾವುಕರಾದ್ರಿ. ಸೊ ಅಭಿಮಾನಿಗಳು ತುಂಬಾ ಕ್ಯೂ ಅಲ್ಲಿ ಕಾಯ್ತಾ ಇದ್ದಾರೆ. ನೀವು ಬೇರೆ ಹದಿನಾರು ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಏನ್ ಹೇಳಕ್ ಇಷ್ಟಪಡ್ತೀರಾ sir? Just sixteen, sweet sixteen.
Sweet sixteen.
ಅದೇ ಇನ್ನು
ಭಾವುಕರಾದ್ರಿ ಉಡುಗೊರೆ ಎಲ್ಲ ನೋಡಿ.
ಹದಿನಾರು ವರ್ಷಕ್ಕೆ ನನಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಸಿಗ್ತಿರೋ ತುಂಬಾ ಸಂತೋಷ ಆಗ್ತಿದೆ. ಇದನ್ನ ಇನ್ನೊಂದಷ್ಟು ವರ್ಷ ಉಳಿಸ್ಕೊಬೇಕು ಅಂತ ಆಸೆ ಪಡ್ತೀನಿ. Thank you ಅಮ್ಮ.
sir, ಅವ್ರು ತರೋ ಗಿಫ್ಟ್ ಬಗ್ಗೆ ಹೇಳೋದಾದ್ರೆ ನಿಮ್ ತರನೇ ಡಿಫ್ರೆಂಟ್ ಆಗಿ ಅವರು ಯೋಚನೆ ಮಾಡ್ತಾರೆ. ಮತ್ತೆ ಇಲ್ಲಿ ಮಾತನಾಡುವಾಗ ಅವರೆಲ್ಲರೂ ಪ್ರಜಾಕೀಯದ ಬಗ್ಗೆನೂ ಮಾತನಾಡಿದ್ರು. ಯಾರಲ್ಲೂ ಕನ್ಫ್ಯೂಷನ್ ಅನ್ನೋದಿಲ್ಲ. ಪ್ರಜಾಕೀಯದ ಬಗ್ಗೆ ಮಾತಾಡುವಾಗ ತುಂಬಾ ಕ್ಲಾರಿಟಿ ಇದೆ ನಿಮ್ಮ ಅಭಿಮಾನಿಗಳಲ್ಲಿ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ರಾಜಕೀಯ ಬೇಡ, ಪ್ರಜಾಕೀಯ ಬೇಕು ಅಂತ.
ಅದೇ ಕ್ಲಾರಿಟಿನೇ ಪ್ರಜಾಕೀಯ, ಕನ್ಫ್ಯೂಷನ್ ರಾಜಕೀಯ.
ಸರ್, Uppi ಸರ್, ಇಲ್ಲಿ ಈ ಕಡೆ sir, left side sir. Sir, Upendra ಅಂದ್ರೇನೆ ರಿಯಲ್ಲು, ತುಂಬ ಓಪನ್ ಆಗಿ ಎಲ್ಲ ವಿಷಯಗಳನ್ನ ಹೇಳ್ತೀರಾ ಅಂತ. ಆ, ಇವತ್ತು ಕ್ರಿಯೇಟಿವ್ ಫ್ರೀಡಮು ತುಂಬ ಕಮ್ಮಿ ಆಗ್ತಾ ಇದೆ ಅಂತ ತುಂಬ ಜನ ಡೈರೆಕ್ಟರ್ ಹೇಳ್ತಾರೆ ಸರ್. ಅಂದರೆ ಆವಾಗ್ಲೇ ತುಂಬ ಚೆನ್ನಾಗಿ ತಗೊಳೋರು ಜನ. ಈಗ ಫಾರ್ ಎಕ್ಸಾಂಪಲ್ ಎ ಫಿಲಮಲ್ಲಿ ಗಣೇಶನ ಎಸೆಯೋದು, ಆ ಥರ ಸೀನೆಲ್ಲ ಆವಾಗ್ಲೇ ಜನ ಅದು ಯಾಕೆ ಮಾಡಿದ್ದಾರೆ, ಅದರ ಅರ್ಥ ಏನು ಅಂತ ಅರ್ಥ ಮಾಡ್ಕೊಳೋರು. ಬಟ್ ಇವತ್ತು ಪ್ರತಿಯೊಂದು ಮಾತಾಡಿದ್ರು ಅದಕ್ಕೆ ಬೇರೆನೇ ರೂಪ ಕೊಟ್ಟು ಬೇರೆ ಥರನೇ ಅರ್ಥ ಮಾಡ್ಕೊತಾರೆ. ಸೊ ಈ ಈ ಥರ ಇರುವಾಗ ನೀವು ನಿಮ್ಮ ಸ್ಟೈಲಲ್ಲಿ ಸಿನಿಮಾ ಮಾಡೋದು, ಎಲ್ಲ ವಿಷಯಗಳನ್ನು ಇದ್ದಿದ್ದಂಗೆ ಹೇಳೋದು, ಈ ಸಿನಿಮಾದಲ್ಲಿ ಕಷ್ಟ ಆಗಿದೆ ಅಥವಾ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರ ಸರ್?
ಆ ಬದಲಾವಣೆ ಕಾಣಿಸ್ತಾ ಇದೆಯಾ ನಿಮ್ಗೆ?
ಹೌದು, ಖಂಡಿತ ಸರ್.
ಆ ಅಲ್ಲಲ್ಲ, ಅವ್ರು ಹೇಳಿದ್ರಲ್ಲ ಆ ಟೈಮಲ್ಲಿ ಮಾಡಿದ್ರಿ ಈ ಟೈಮಲ್ಲಿ ಮಾಡಕ್ ಸಾಧ್ಯನಾ ಅಂತ ಕೇಳಿದ್ರು.
ಅದೇ ಸರ್,
ಅಂದ್ರೆ ಆ ಚೇಂಜಸ್ ಗೊತ್ತಾಗ್ತಿದೆ ನಿಮ್ಗೆ.
ಖಂಡಿತ ಸರ್.
ಇದು ಮುಂದುವರಿತಿದೀವ, ಹಿಂದೆ ಹೋಗ್ತಿದೀವ ನಾವು?
ಅದೇ ತುಂಬಾ ವಿಷಯಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ. ಸೊ ಈ ಸಮಾಜದಲ್ಲಿ ನೀವು ನಿಮ್ಮ ಸ್ಟೈಲಲ್ಲಿ ಆ ಥರದ್ದು ಓಪನ್ ಆಗಿ ತೋರ್ಸೋಕೆ
ಅದೇ ಪ್ರಯತ್ನ ನೋಡಿ. ಎಷ್ಟೋ ಈ ತರ ವಿಚಾರಗಳಲ್ಲಿ ಹಿಂದೆ ಹೋಗ್ತಾ ಇದೀವಿ, ಟೆಕ್ನಾಲಜಿಲಿ ಮುಂದೆ ಬರ್ತಾ ಇದೀವಿ. ಸೊ ಇದ್ರಲ್ಲಿ ಮುಂದೆ ಬರ್ಬೇಕನ್ನೋದೇ ವಿಚಾರ ಅಷ್ಟೇ.
ಸರ್, Uppi ಟೂ ಸಿನಿಮಾ ನೋಡಿದಾಗ ಅದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಡಿಯನ್ಸ್ ಗೊತ್ತಿರಲ್ಲ, ನಮಗ್ ಗೊತ್ತಿರುತ್ತೆ. ನಿಮ್ಮ ಮನೇಲೆ ಸಿನಿಮಾ ಶೂಟ್ ಮಾಡಿರುವಂತದ್ದು, ನಿಮ್ಮ ಫಾರ್ಮ್ ಹೌಸ್ ಅಲ್ಲೇ ಶೂಟ್ ಮಾಡಿದೀರಾ, ಬಜೆಟ್ ಫುಲ್ ಕಂಟ್ರೋಲ್ ಮಾಡಿದೀರಾ ಆ ಸಿನಿಮಾದಲ್ಲಿ.
ಯಾಕಮ್ಮ ಹಿಮಾಲಯದಲ್ಲಿ ಮಾಡಿದೀವಿ, ಗ್ರಾಫಿಕ್ಸ್ ಮಾಡಿದೀವಿ.
ಆದ್ರೂ ಎಲ್ಲಿ ಸೇವ್ ಮಾಡ್ಬೇಕು ಅಲ್ಲೆಲ್ಲ ಸೇವ್ ಮಾಡಿದೀರಾ ಸರ್.
ನಾನು ಯಾವಾಗಲೂ ಸೇವ್ ಮಾಡ್ತಾನೆ ಇರ್ತೀನಿ ಇವ್ರಿಗೆ. ಇನ್ನ ನೋಡಿ ಅವರೇ ರೀ ಸಾಕ್ರಿ ಅಂದ್ರೆ ಅವ್ರೆ, no sir, actually sir we are doing actually no
ಈ ಸೆಟ್ ಇದು ಸೆಟ್ ನಾನು ನೋಡಿದೀನಿ ನೀವು ಹಾಕಿರೋದು ಸಕ್ಕತ್ತಾಗಿತ್ತು. ಇನ್ನು ಯಾವತ್ತೂ ನೋಡಿಲ್ಲ ಕನ್ನಡ.
ಸೆಟ್ ಬಿಡಿ, ಸೆಟ್ಟು ಆ ಲೆವೆಲ್ಗೆ ಶಿವಕುಮಾರ್ ಅವ್ರು ಹಾಕಿದ್ದಾರೆ, ಅವ್ರ ಮ್ಯೂಸಿಕ್ ಆ ಥರ ಮಾಡಿದ್ದಾರೆ. ಅದ್ರ ನೆಕ್ಸ್ಟ್ ಕರಾಮತ್ ಇವ್ರದ್ದು ನೋಡಿ ಫ್ಯೂಚರಲ್ಲಿ.
ಅದೇ ಟೆಕ್ನಾಲಜಿ ನಿಮ್ಗೆ ಜಾಸ್ತಿ ಖರ್ಚು ಮಾಡ್ತಿದ್ಯಾ?
ಖಂಡಿತ ಟೆಕ್ನಾಲಜಿ ಅವ್ರು ಹೇಳ್ಬೇಕು.
I think technology is something that is a tool. ಅಂದರೆ ಇವಾಗ going back to what ma'am also asked the question, ಆರ್ಟ್ಗೆ technology ಬೇಕಾ, ಟೆಕ್ನಾಲಜಿಗೆ ಆರ್ಟ್ ಬೇಕಾ ಅನ್ನೋ ಕ್ವೆಶನ್ ಬರೋವಾಗ, ಪ್ರಥಮ ಮೇಯ್ನು ಆರ್ಟೇ. ಟೆಕ್ನಾಲಜಿ ಬಂದ್ಬಿಟ್ಟು ಒಂದು ಟೂಲ್ ಅಷ್ಟೇ. ಇವಾಗ ಒಂದು ಪೇಂಟಿಂಗ್ನ ನೀವು ಪೇಂಟ್ ಬ್ರಷಲ್ಲೂ ಮಾಡ್ಬೋದು, ಇವತ್ತಿನ ದಿನ ಅದನ್ನೇ ಫೋಟೋಶಾಪಿಗೆ ತೊಗೊಂಡು ಒಂದು ಕ್ಯಾನ್ವಸಲ್ಲೂ ವ್ಯಾಕಮ್ ಟ್ಯಾಬ್ಲೆಟ್ ಇಟ್ಕೊಂಡು ಮಾಡ್ಬೋದು. ಸೊ ಇದು ಎರಡೇ ವ್ಯತ್ಯಾಸ. ಬಟ್ ಪೇಂಟಿಂಗ್ ಪೇಂಟಿಂಗೇ, whether it is digital or offline. So ಆ ಥರ art is never ending. So like that is what is Uppi sir's vision and Shivakumar sir's art.
Sir, technology, so much of technology.